ದೇಗುಲದಲ್ಲಿ ಜನದಟ್ಟಣೆ, ತಳ್ಳಾಟ, ನೂಕು ನುಗ್ಗಲು ಎಲ್ಲವೂ ಕೂಡ ಸಂಭವಿಸಿದೆ. ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿಯೇ ಭೀಕರ ದುರಂತ ಆಗಿದೆ. ಜೀವ ಉಳಿಸಿಕೊಳ್ಳಲು ದೇಗುಲದಲ್ಲಿಯೇ ಭಕ್ತಾದಿಗಳು ಒದ್ದಾಡಿದ್ದಾರೆ. ತಳ್ಳಾಟದಲ್ಲಿ ಮಹಿಳೆಯರು, ಮಕ್ಕಳ ತುಳಿದಿದ್ದಾರೆ ಜನರು. ಒಂಬತ್ತು ಭಕ್ತರು ದುರ್ಮರಣಕ್ಕೀಡಾಗಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಕೂಡ ಇದೆ. ದೇವಸ್ಥಾನದ ಮುಂಭಾಗಿಲಿನಲ್ಲೇ ಈ ರೀತಿಯ ಅವಘಡ ಆಗಿರುವಂಥದ್ದು. ದೇಗುಲದಲ್ಲಿ ಒಂದು ಕಡೆ ಜನದಟ್ಟಣೆ ಹೆಚ್ಚಾಗಿದೆ. ಆ ಒಂದು ಸಂದರ್ಭದಲ್ಲಿ ನೂಕು ನುಗ್ಗಲನ್ನ ಮಾಡಿಕೊಂಡಿದ್ದಾರೆ. ಜೀವ ಉಳಿಸ್ಕೊಳ್ಳೋದಕ್ಕೆ ದೇಗುಲದಲ್ಲಿಯೇ ಸ್ವಲ್ಪ ಜನ ಒದ್ದಾಡಿದ್ದಾರೆ. ತಳ್ಳಾಟದಲ್ಲಿ ಮಹಿಳೆಯರು, ಮಕ್ಕಳನ್ನ ಜನರು ತುಳಿದಿದ್ದಾರೆ. ಒಂಬತ್ತು ಭಕ್ತರು ದುರ್ಮರಣಕ್ಕೀಡಾಗಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಭೀತಿ ಕೂಡ ಇದೆ. ದೇಗುಲದಲ್ಲಿ ಜನದಟ್ಟಣೆ ನೀವು ಕೂಡ ಗಮನಿಸ್ತಾ ಇರಬಹುದು, ಎಷ್ಟರ ಮಟ್ಟಿಗೆ ಜನಸಮೂಹವೇ ಅಲ್ಲಿ ದೇವಸ್ಥಾನದಲ್ಲಿ ನೆರೆದಿದೆ ಅಂತ. ಈ ಒಂದು ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದೆ. ದೇವರ ದರ್ಶನ ಮಾಡ್ಲಿಕ್ಕೆ ಅಂತ ನೂಕು ನುಗ್ಗಲನ್ನ ಮಾಡ್ಕೊಂಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕಾಲ್ತುಳಿತ ನಡೆದಿದೆ. ಈ ಒಂದು ಕಾಲ್ತುಳಿತದಲ್ಲಿ ಒಂಬತ್ತು ಮಂದಿ ಭಕ್ತರು ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವೊಂದಷ್ಟು ಜನರಿಗೆ ಗಂಭೀರ ಗಾಯ ಕೂಡ ಆಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಅಲ್ಲಿ ಎಷ್ಟರ ಮಟ್ಟಿಗೆ ಜನ ಸೇರಿದ್ದಾರೆ ಅಂತ. ಈ ಒಂದು ಇಷ್ಟರ ಮಟ್ಟಿಗೆ ಜನ ಸೇರ್ತಾರೆ ಅಂತ ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಸರತಿ ಸಾಲಿನಲ್ಲಿ ಒಬ್ಬೊಬ್ಬರೇ ಹೋಗೋ ರೀತಿ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ಅದ್ರಲ್ಲಿ ನೀವು ಗಮನಿಸ್ತಾ ಇರಬಹುದು, ಅಲ್ಲಿ ಉಸಿರಾಡೋದಕ್ಕೂ ಕೂಡ ಜಾಗ ಇಲ್ಲ. ಎಲ್ಲರೂ ಕೂಡ ಒಬ್ಬರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಆ ರೀತಿಯಾಗಿ ನಿಂತಿದ್ದಾರೆ. ಇದರಿಂದ ಸಾಮಾನ್ಯವಾಗಿ ಕಾಲ್ತುಳಿತ ಉಂಟಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಈ ರೀತಿಯ ಅವಾಂತರಗಳು ಅಥವಾ ಅನಾಹುತಗಳು ಸಂಭವಿಸ್ತಾ ಇರಲಿಲ್ಲ. ಇನ್ನು ದೇವಸ್ಥಾನದ ಆಡಳಿತ ಮಂಡಳಿಯೂ ಅಷ್ಟೇ ಕೆಲವೊಂದಿಷ್ಟು ನಿಯಮವನ್ನ ಪಾಲನೆ ಮಾಡಬೇಕಾಗಿತ್ತು. ಜೊತೆಗೆ ಇಷ್ಟರ ಮಟ್ಟಿಗೆ ಜನಸಂಖ್ಯೆ ಸೇರ್ತಾರಂತ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಯಾಕೆಂತಂದ್ರೆ ಒಂದು ಏಕಾದಶಿ ಆಗಿರಬಹುದು ಅಥವಾ ಬೇರೆ ಬೇರೆ ಒಂದು ಹಬ್ಬಗಳಾಗಿರ್ಬೋದು, ಆ ಒಂದು ಸಂದರ್ಭದಲ್ಲಿ ಜನಸಂಖ್ಯೆ ಹೆಚ್ಚಾಗಿರುತ್ತೆ. ಆ ಒಂದು ಜನಸಂಖ್ಯೆನ ನಿಯಂತ್ರಣ ಮಾಡ್ಲಿಕ್ಕೆ ದೇವಸ್ಥಾನ ಮಂಡಳಿಯಿಂದ ಏನೆಲ್ಲ ಮಾಡಬಹುದಾಗಿತ್ತು, ಅದನ್ನ ದೇವಸ್ಥಾನ ಮಂಡಳಿಯವರು ಕೂಡ ಪಾಲನೆ ಮಾಡಬೇಕಾಗಿತ್ತು. ಇದರ ಜೊತೆಗೆ ಪೊಲೀಸರು ಕೂಡ ಭದ್ರತೆಯನ್ನ ಒದಗಿಸಬೇಕಾಗಿತ್ತು. ಪೊಲೀಸರು ಕೂಡ ಇಲ್ಲಿ ನಿಯೋಜನೆಯನ್ನ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಸೇರ್ತಾರೆ ಅಂತ ಅಂದ್ರೆ ಕೆಲವೊಂದಿಷ್ಟು ಭದ್ರತೆಯನ್ನ ಕೊಡಬೇಕಾಗತ್ತೆ. ಇತ್ತೀಚೆಗೆ ನಾವು ಗಮನಿಸಿದ್ದೀವಿ ಎಷ್ಟರ ಮಟ್ಟಿಗೆ ಕಾಲ್ತುಳಿತ ಸಂಭವಿಸಿದೆ ಅಂತ. ಇನ್ನು ಕೆರೂರು ಕಾಲ್ತುಳಿತ ಸಂಬಂಧ ಆಗಿರಬಹುದು, ಇದರ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆದಂತಹ ಕಾಲ್ತುಳಿತ ದುರಂತ ಆಗಿರಬಹುದು, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಮೃತಪಟ್ಟವರಲ್ಲಿ ಮಹಿಳೆಯರು ಹೆಚ್ಚಿನದಾಗಿದ್ದಾರೆ. ಕಾಲ್ತುಳಿತಕ್ಕೆ ಸಿಲುಕಿ ದೇವಸ್ಥಾನದಲ್ಲಿಯೇ ಒದ್ದಾಡಿದ್ದಾರೆ. ದೇಗುಲದಲ್ಲಿ ಎಲ್ಲೆಂದರಲ್ಲಿ ಬಿದ್ದಿರುವ ಗಾಯಾಳುಗಳು ಅವರನ್ನ ಆಸ್ಪತ್ರೆಗೆ ಸೇರಿಸುವಂತ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ಈ ಒಂದು ದುರಂತ ಸಂಭವಿಸಿದೆ. ಇನ್ನು ಕಾಶಿಬುಗ್ಗ ವೆಂಕಟೇಶ್ವರ ದೇವಸ್ಥಾನ ಅಂತ ಹೇಳ್ತಾ ಇದ್ರೆ ಆ ಒಂದು ಭಾಗದಲ್ಲಿ ಬಹಳ ಪ್ರಖ್ಯಾತಿಯನ್ನ ಹೊಂದಿರುವಂತಹ ದೇವಸ್ಥಾನ. ಕಾಲ್ತುಳಿತದಲ್ಲಿ ಸಿಲುಕಿ ದೇವಸ್ಥಾನದಲ್ಲಿಯೇ ಗಾಯಾಳುಗಳು ಒದ್ದಾಡಿದ್ದಾರೆ. ದೇಗುಲದಲ್ಲಿ ಎಲ್ಲೆಂದರಲ್ಲಿ ಬಿದ್ದಿದ್ದಾರೆ ಗಾಯಾಳುಗಳು. ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿದೆ. ಈ ಒಂದು ದುರಂತದಲ್ಲಿ ಒಂಬತ್ತು ಮಂದಿ ಭಕ್ತರು ಸಾವನ್ನಪ್ಪಿದ್ದಾರೆ. ಮೃತಪಟ್ಟವರಲ್ಲಿ ಮಹಿಳೆಯರ ಸಂಖ್ಯೆಯೇ ಹೆಚ್ಚಾಗಿದೆ. ಇನ್ನು ಮಹಿಳೆಯರಿರ್ತಾರೆ, ಮಕ್ಕಳಿರ್ತಾರೆ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅನ್ನೋದೇ ಇರೋದಿಲ್ಲ, ನೂಕ್ ಬಿಡೋದು. ಮತ್ತೆ ನೋಡಿ ಈ ರೀತಿಯಾಗಿ ಕಾಲ್ತುಳಿತ ಸಂಭವಿಸುತ್ತೆ. ನಿಜಕ್ಕೂ ಕೂಡ ಈ ವರ್ಷ ಬಹಳ ಬೇಸರದ ವರ್ಷ ಅಂತ ಹೇಳಬಹುದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತ ಆಗಿರಬಹುದು ಅಥವಾ ಕರೂರು ಕಾಲ್ತುಳಿತ ಆಗಿರ್ಬೋದು, ಇದರ ಬೆನ್ನಲ್ಲೇ ಆ ಇದಾದ ನಂತರ ಈಗ ಮತ್ತೊಂದು ಕಾಲ್ತುಳಿತ ಸಂಭವಿಸಿದೆ. ಇಲ್ಲೂ ಕೂಡ ಒಂಬತ್ತು ಮಂದಿ ಭಕ್ತಾದಿಗಳು ತಮ್ಮ ಪ್ರಾಣವನ್ನ ಬಿಟ್ಟಿದ್ದಾರೆ. ಜೊತೆಗೆ ಸಾಕಷ್ಟು ಜನರು ಗಾಯಾಳುಗಳು ಅಲ್ಲಿ ಇರುವಂತಹದ್ದು ಕೂಡ ನೀವು ಗಮನಿಸಬಹುದು. ದೇವಸ್ಥಾನದಲ್ಲೇ ಇದ್ದಾರೆ, ಅವರನ್ನ ಆಸ್ಪತ್ರೆಗೆ ಸಾಗಿಸುವ ಕೆಲಸವನ್ನ ಮತ್ತೊಂದು ಕಡೆ ಮಾಡ್ಲಾಗ್ತಾ ಇದೆ. ಮತ್ತೊಂದು ಕಡೆ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಏನ್ ಗಾಯಾಳುಗಳಿದ್ದಾರೆ ಅವರಿಗೆ ಚಿಕಿತ್ಸೆಯನ್ನು ಕೂಡ ಒಂದ್ ಕಡೆ ನೀಡಲಾಗ್ತಾ ಇದೆ. ಸದ್ಯಕ್ಕೆ ಇನ್ನೂ ಕೂಡ ಸಾವಿನ ಸಂಖ್ಯೆ ಹೆಚ್ಚಾಗುವ ಭೀತಿಯಲ್ಲಿದೆ. ಈ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಈಗ ಸದ್ಯಕ್ಕೆ ಪೊಲೀಸರು ಕೂಡ ಹರಸಾಹಸವನ್ನ ಪಡುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ದೇವಸ್ಥಾನ ಮಂಡಳಿಯ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ಅಲ್ಲಿ ಕೆಳಗಡೆ ಬೀಳುವಂತ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಜನಸಮೂಹ ಇದೆ ನೋಡಿ. ಅಷ್ಟು ಜನ ಆ ರೀತಿಯಾಗಿ ಒಬ್ಬರ ಮೇಲೆ ಬೀಳುವಂತ ಅವಶ್ಯಕತೆ ಏನಿತ್ತು? ಒಂದ್ ಸರತಿ ಸಾಲಿನಲ್ಲಿ ಹೋಗಿದ್ದಿದ್ರೆ ಈ ರೀತಿಯ ಅನಾಹುತಗಳೇ ಆಗ್ತಾ ಇರ್ಲಿಲ್ಲ. ಆದ್ರೆ ಇದನ್ನ ದೇವಸ್ಥಾನ ಮಂಡಳಿಯವರು ಕೂಡ ನಿಗಾ ವಹಿಸ್ಬೇಕಾಗಿತ್ತು. ಏಕಾದಶಿಯ ಇದೆ, ಏಕಾದಶಿ ಇದೆ ಅಂತ ಅಂದ್ಮೇಲೆ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಆ ಒಂದು ಭಕ್ತಾದಿಗಳು ಬರುವಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಕ್ರಮವನ್ನ ಜರುಗಿಸ್ಬೇಕು, ಭಕ್ತಾದಿಗಳನ್ನ ಸರತಿ ಸಾಲಿನಲ್ಲಿ ಹೋಗೋದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕಾಗಿತ್ತು. ಅವರು ಯೋಚನೆ ಮಾಡದೆ ನಿರ್ಲಕ್ಷ್ಯತನವನ್ನ ತೋರಿಸಿದ್ದಕ್ಕೆ ಇವತ್ತು ಈ ರೀತಿಯ ದೊಡ್ಡ ಮೊತ್ತದಲ್ಲಿ ಈ ರೀತಿಯ ಲಾಸ್ ಆಗಿರುವಂಥದ್ದು. ಒಂಬತ್ತು ಜನರ ಪ್ರಾಣ ಅಂತಂದ್ರೆ ಅವರ ಕುಟುಂಬಸ್ಥರ ಪರಿಸ್ಥಿತಿ ಏನಿರಬೇಕು. ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಲಿಕ್ಕೆ ಅಂತ ಹೋಗಿದ್ದಾರೆ, ದೇವರ ದರ್ಶನ ಮಾಡ್ಲಿ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ಈ ರೀತಿಯಾಗಿ ಪ್ರಾಣ ಹೋಗುತ್ತಂತ ಯಾರು ಕೂಡ ಊಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ, ಇನ್ನೂ ಸಾಕಷ್ಟು ಜನರು ಗಾಯಾಳುಗಳಿದ್ದಾರೆ. ಅವರನ್ನ ಆಸ್ಪತ್ರೆಗೆ ಸಾಗಿಸುವ ಕೆಲಸವನ್ನು ಕೂಡ ಒಂದು ಕಡೆ ಮಾಡ್ಲಾಗ್ತಾ ಇದೆ. ಅಲ್ಲಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮತ್ತೊಂದು ಕಡೆ ಈ ಒಂದು ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗುವ ಭೀತಿ ಕೂಡ ಇದೆ. ನೀವು ಗಮನಿಸ್ತಾ ಇದ್ದೀರಾ, ಅಲ್ಲಿ ನೀವು ಗಮನಿಸಬಹುದು, ದೃಶ್ಯಾವಳಿಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಅಲ್ಲಿ ಮೇಲೆ ಮೆಟ್ಲಿದೆ ಅನ್ಸುತ್ತೆ, ಆ ಮೆಟ್ಲಿಂದ ಕೆಳಗಡೆ ಬೀಳ್ತಾ ಇರುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡಬಹುದು ಎಷ್ಟು ಜನ ಇದ್ದಾರೆ. ಜೊತೆಗೆ ಆ ಮೆಟ್ಲುಗಳಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ನೋಡೋದಕ್ಕೆ ಮೆಟ್ಲಿದೆ ಅಂತ ಅನ್ಸುತ್ತೆ. ಆ ಒಂದು ಮೆಟ್ಲಿನಲ್ಲಿ ಹೋಗುವಂತಹ ಸಂದರ್ಭದ ಅಪ್ಪಿದೆಯಲ್ಲ, ನಿಮ್ಗೆ ನೋಡ್ತಾ ಇದ್ದೀರಾ, ಅಪ್ಪಿರುವಂತಹ ಸಂದರ್ಭದಲ್ಲಿ ಆ ಒಂದು ಏನ್ ಬ್ಯಾರಿಗೇಟ್ ತರ ಇದೆ, ಅಥವಾ ಈಗ ನಾವೇನ್ ಅಂತೀವಿ ಮೆಟ್ಲು ಅಥವಾ ಇರುವಂತಹ ಒಂದು ಕಬ್ಬಿಣದ ರಾಡ್ ಆಗಿರಬಹುದು, ಅದನ್ನ ಹಿಡಿದು ಕೆಳಗಡೆ ಬೀಳೋ ಪರಿಸ್ಥಿತಿಯಲ್ಲಿದ್ದಾರೆ. ಅಲ್ಲಿ ಅಷ್ಟು ಜನರು ಅಲ್ಲಿ ಸೇರಿದ್ದಾರೆ ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಮಾಡಬೇಕಾಗಿತ್ತು. ಆ ಇಲ್ಲಿ ದೇವಸ್ಥಾನ ಮಂಡಳಿಯ ನಿರ್ಲಕ್ಷ್ಯ ಅಂತೂ ಎದ್ದು ಕಾಣ್ತಾ ಇದೆ.